ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಮಂಗಳಗೌರಿ ಎಂಎನ್, ಮೈಸೂರು. ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಮಾರ್ಗಶಿರ ಮಾಸ, ಶುಕ್ಲ ಪಕ್ಷ, ಏಕಾದಶಿ, ರೇವತಿ ನಕ್ಷತ್ರ. ದಿನಾಂಕ ಹನ್ನೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಬುಧವಾರ. ಮಾಜಿ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ನಿಧನ ಹಿನ್ನೆಲೆ ಶಾಲಾ, ಕಾಲೇಜು ಮತ್ತು ಸರ್ಕಾರಿ ಕಚೇರಿಗೆ ರಜೆ. ಮುಖ್ಯಾಂಶಗಳು: ಭತ್ತದ ಬೆಳೆ ಕ್ಷೇತ್ರೋತ್ಸವ, ಕೃಷಿಕ ಸಮಾಜಕ್ಕೆ ಅವಿರೋಧ ಆಯ್ಕೆ. ಸುದ್ದಿಯ ವಿವರ. ಮಲೆನಾಡು ಭಾಗಕ್ಕೆ ಹೆಚ್ಚು ನೀರು ನಿಲ್ಲುವ ಸ್ಥಳಕ್ಕೆ ಸೂಕ್ತವಾಗುವ ಭತ್ತದ ತಳಿ ಸಹ್ಯಾದ್ರಿ ಜಲ ಮುಕ್ತಿಯನ್ನು ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾನಿಲಯ ಸಂಶೋಧನೆ ನಡೆಸಿ ರೈತರಿಗೆ ನೀಡಿದ್ದು, ಹೊನ್ನವಳ್ಳಿಯಲ್ಲಿ ಬೆಳೆದ ಭತ್ತ ಇಳುವರಿ ಮತ್ತು ಇಲ್ಲಿನ ವಾತಾವರಣಕ್ಕೆ ಸೂಕ್ತವಾಗಿದೆ ಎಂದು ವಿಶ್ವವಿದ್ಯಾನಿಲಯದ ಸಂಶೋಧನಾ ನಿರ್ದೇಶಕ ಡಾಕ್ಟರ್ ದುಷ್ಯಂತಕುಮಾರ್ ಹೇಳಿದರು. ದರಿಕೊಪ್ಪ ಗ್ರಾಮ ಪಂಚಾಯಿತಿಯ ಹೊನ್ನವಳ್ಳಿಯಲ್ಲಿ ಕೃಷಿ ಮತ್ತು ತೋಟಗಾರಿಕೆ ಸಂಶೋಧನಾ ಕೇಂದ್ರ ಮತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಂಗಳವಾರ ಜಂಟಿಯಾಗಿ ಏರ್ಪಡಿಸಿದ್ದ ಹೊನ್ನವಳ್ಳಿ ರಮೇಶ್ ರವರ ಭತ್ತದ ಬೆಳೆ ಕ್ಷೇತ್ರೋತ್ಸವದಲ್ಲಿ ಮಾತನಾಡಿದರು. ಕ್ಷೇತ್ರೋತ್ಸವ ಉದ್ಘಾಟಿಸಿ ಮಾತನಾಡಿದ ಹೊನ್ನವಳ್ಳಿ ರಮೇಶ್, ರೈತರಾದ ನಾವೇ ಆಹಾರ ಬೆಳೆಯಾದ ಭತ್ತವನ್ನು ಲಾಭವಿಲ್ಲವೆಂದು ಕಡೆಗಣಿಸುತ್ತಿದ್ದೇವೆ. ಯಾಂತ್ರೀಕರಣಕ್ಕೂ ಮೊದಲು ಭತ್ತದ ಸಾಗುವಳಿ, ಕಟಾವು ಎಲ್ಲ ಕಾರ್ಮಿಕರಿಂದಲೇ ಆಗಬೇಕಿತ್ತು. ಈಗ ಬಹುತೇಕ ಎಲ್ಲ ಯಾಂತ್ರೀಕರಣವಾಗಿದ್ದು, ರೈತರಿಗೆ ಕಡಿಮೆ ಕಾರ್ಮಿಕರನ್ನು ಇಟ್ಟುಕೊಂಡು ಭತ್ತದ ನಾಟಿ, ಕಟಾವು ಮಾಡಬಹುದಾಗಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪಾಳು ಕೇವಲ ಹನ್ನೆರಡು ಎಕರೆಯಿಂದ ಆರಂಭಗೊಂಡ ಯಾಂತ್ರೀಕೃತ ನಾಟಿ ಕಳೆದ ವರ್ಷ ನಾನ್ನೂರ ಇಪ್ಪತ್ತೈದು ಎಕರೆ ನಾಟಿ ಮಾಡಲಾಗಿದೆ. ಸಾಮೂಹಿಕ ಕೃಷಿಯಿಂದ ಎಲ್ಲ ರೈತರಿಗೂ ಅನುಕೂಲವಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಸ್ಥಳೀಯ ಸಂಶೋಧನಾ ಕೇಂದ್ರದ ಡಾಕ್ಟರ್ ಆರ್ ಜಯಪ್ರಕಾಶ್, ಡಾಕ್ಟರ್ ಸಂಜೀವ ಜಕಾತಿಮಠ, ಧರಿಕೊಪ್ಪ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಭಾನುಪ್ರಕಾಶ್, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಧಿಕಾರಿಗಳಾದ ಗಿರೀಶ್ ಶ್ರೀವಾಸ್ತವ, ಸ್ಥಳೀಯರಾದ ನಿಶ್ಚಲ್, ಅರುಣಕುಮಾರ್, ಮಾವಿನಕಾಡು ಬಾಲಕೃಷ್ಣ, ಸುಬ್ರಾವ್, ಶ್ರೀಕಂಠ ಹೆಗಡೆ, ಸುಬ್ರಹ್ಮಣ್ಯ, ಶಿವಶಂಕರ್ ಇತರರು ಇದ್ದರು. ತಾಲೂಕು ಕೃಷಿಕ ಸಮಾಜದ ಕಾರ್ಯಕಾರಿಣಿ ಸಮಿತಿಗೆ ಹದಿನೈದು ನಿರ್ದೇಶಕರು ಅವಿರೋಧ ಆಯ್ಕೆಗೊಂಡಿದ್ದಾರೆ. ಡಿಸೆಂಬರ್ ಹದಿನೈದರಂದು ನಡೆಯಬೇಕಿದ್ದ ಚುನಾವಣೆ ನಿಗದಿಯಾಗಿದ್ದು, ಮೂವತ್ತೈದು ಆಕಾಂಕ್ಷಿಗಳು ನಾಮಪತ್ರ ಸಲ್ಲಿಸಿದ್ದರು. ನಾಮಪತ್ರ ವಾಪಸ್ ಪಡೆಯಲು ಡಿಸೆಂಬರ್ ಒಂಬತ್ತು ಕಡೆ ದಿನಾಂಕವಾಗಿದ್ದು, ಇಪ್ಪತ್ತು ಜನರು ನಾಮಪತ್ರ ವಾಪಸ್ ಪಡೆದರು. ಅಧ್ಯಕ್ಷ ಸ್ಥಾನಕ್ಕೆ ಡಿಸೆಂಬರ್ ಮೂವತ್ತೊಂದರಂದು ಚುನಾವಣೆ ನಡೆಯಲಿದೆ. J M Shridhara Gandaghatta, M K Ashok Mandagadde, K N Gopala Hegde, H G Puttappa Hegde, M Krishnamurthy Rao, H T Manjunatha Nayak, K S Chandrashekar, M K Venkatesha Bhatta, Gundappa, S V Satish, Marate Bhaskar Rao, Sirimane Jagadish Hegde, K Purnesh, Shailavathi, K T Sandesh ನಿರ್ದೇಶಕರಾಗಿದ್ದಾರೆ. ಕೊಪ್ಪದ ಎಸ್ಕಾನ್ ಸಭಾಂಗಣದಲ್ಲಿ ಡಿಸೆಂಬರ್ ಹನ್ನೊಂದರಂದು ನಿಗದಿಯಾಗಿದ್ದ ಜಿಲ್ಲಾ ಮಟ್ಟದ ಸಹಕಾರಿ ಸಮಾವೇಶವನ್ನು ಮುಂದೂಡಲಾಗಿದೆ ಎಂದು ಜಿಲ್ಲಾ ಸಹಕಾರ ಭಾರತಿ ಕಾರ್ಯದರ್ಶಿ ಅಂಬ್ಲೂರು ಸುರೇಶ್ಚಂದ್ರ ತಿಳಿಸಿದ್ದಾರೆ. ಮಾಜಿ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ನಿಧನರಾದ ಹಿನ್ನೆಲೆಯಲ್ಲಿ ಸಭೆ ಮುಂದೂಡಲಾಗಿದ್ದು, ಮುಂದಿನ ದಿನಾಂಕವನ್ನು ಶೀಘ್ರದಲ್ಲಿ ನಿಗದಿಗೊಳಿಸಲಾಗುತ್ತದೆ. ನಿವೃತ್ತ ಶಿಕ್ಷಕ ಹೆಮ್ಮನೆ ಶಂಕರ್, ವಯಸ್ಸು ಎಂಬತ್ಮೂರು, ಮಂಗಳವಾರ ನಿಧನರಾದರು. ಇವರಿಗೆ ಪತ್ನಿ, ಪುತ್ರ ಹಾಗೂ ಪುತ್ರಿಯನ್ನು ಅಗಲಿದ್ದಾರೆ.
ಪಟ್ಟಣದ ಮಲ್ಲಿಕಾರ್ಜುನ ಬೀದಿಯ ಜಯಮ್ಮ, ವಯಸ್ಸು ಎಂಬತ್ತಾರು, ಸೋಮವಾರ ನಿಧನರಾದರು. ಇವರಿಗೆ ಇಬ್ಬರು ಪುತ್ರಿಯರು ಇದ್ದಾರೆ. ಜಾಹೀರಾತು: ಅದ್ವೈತ ಲ್ಯಾರೆನ್ಸ್ ಹೋಟೆಲ್ಗೆ ರಿಸೆಪ್ಷನಿಸ್ಟ್ ಹುದ್ದೆಗೆ ಬೇಕಾಗಿದ್ದಾರೆ. ಸಂಪರ್ಕಿಸಿ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಸೊನ್ನೆ ಎಂಟು ಮೂರು ನಾಲ್ಕು ಎಂಟು ಎಂಟು. ಉದ್ಯೋಗ ಅವಕಾಶವಿದೆ ಶೃಂಗೇರಿ ಹಾಗೂ ಕೊಪ್ಪದಲ್ಲಿ. ಸಂಪರ್ಕಿಸಿ ಒಂಬತ್ತು ನಾಲ್ಕು ಎಂಟು ಸೊನ್ನೆ ನಾಲ್ಕು ಏಳು ಆರು ಮೂರು ಐದು ಎಂಟು. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೆತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸಪ್ ಸಂಖ್ಯೆಯನ್ನು ಒಂಬತ್ತು ನಾಲ್ಕು ನಾಲ್ಕು ಎಂಟು ಎಂಟು ನಾಲ್ಕು ಮೂರು ಎಂಟು ಮೂರು ಒಂದಕ್ಕೆ ವಾಟ್ಸಪ್ ಮಾಡಿ. ವಂದನೆಗಳು.